Bharat Mata Ki, Bharat Mata Ki.
Bharat Mata Ki, Bharat Mata Ki. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ದೇಶದ ಹೆಮ್ಮೆಯ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿ ಅವರಿಗೆ, ಶ್ರೀಯುತ ವಿಜೇಂದ್ರ ಅವರಿಗೆ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ಸರ್ಕಾರ ಇದೊಂದು ಲೂಟಿಕೋರರ ಸರ್ಕಾರ ಅನ್ನುವಂಥದ್ದನ್ನ ಇಡೀ ಕರ್ನಾಟಕ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಇದೊಂದು ಲೂಟಿಕೋರರ ಸರ್ಕಾರ. ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ ಹೇಗೆ ಲೂಟಿ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಒಂದ್ ಎರಡು ಮೂರು ಇನ್ಸ್ಟಾನ್ಸಸ್ ಅನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಒಂದನೇ, ಬಹುಶಃ ಇಷ್ಟೊಂದು ಟ್ಯಾಕ್ಸ್ ನ ಹೆಚ್ಚಳವನ್ನು ಯಾವ ಸರ್ಕಾರವೂ ಕೂಡ ಮಾಡಿರಲಿಲ್ಲ. ಅಷ್ಟು ಟ್ಯಾಕ್ಸ್ ಅನ್ನ ಈ ಸರ್ಕಾರ ಹೆಚ್ಚು ಮಾಡ್ತಾ ಇದೆ. ಲೂಟ್. ರಾಜ್ಯದ ಪರಿಸ್ಥಿತಿ ಏನಿದೆ? ಬರಗಾಲ ಇದೆ. ರಾಜ್ಯದ ಪರಿಸ್ಥಿತಿ ಬರಗಾಲ ಇದೆ. ಬರಗಾಲದ ಪರಿಸ್ಥಿತಿಯಲ್ಲೂ ಕೂಡ ಇವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಟ್ಯಾಕ್ಸ್ ಹೆಚ್ಚು ಮಾಡಿದ್ದಾರೆ. ಆದ್ರೆ ವಿಪರ್ಯಾಸದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಇವ್ರು ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ನಿಮ್ ವಿರುದ್ಧ ಕರ್ನಾಟಕ ರಾಜ್ಯದ ಜನ ಶಾಪ ಹಾಕ್ತಿದ್ದಾರೆ. ರಾಜ್ಯದಲ್ಲಿ ಬರಗಾಲ ಅಂತ ಹೇಳ್ತಾ ಇದ್ದಾರೆ, ಟ್ಯಾಕ್ಸ್ ಹೆಚ್ಚು ಮಾಡಿದ್ದಾರೆ ಅಂತ. ಹಾಗಾಗಿ ಸಿದ್ದರಾಮಯ್ಯ ಅವರು ಹೆಚ್ಚಿಸಿರ್ತಕ್ಕಂಥ ಎಲ್ಲಾ ಟ್ಯಾಕ್ಸ್ಗಳನ್ನ ಮುಂಚೆ ಬಿಜೆಪಿ ಸರ್ಕಾರ ಇದ್ದಂತ ಏನ್ ಟ್ಯಾಕ್ಸ್ ನ ಸ್ಟೇಟಸ್ ಇತ್ತು ಅದಕ್ಕೆ ವಾಪಸ್ ತರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಎಷ್ಟಿಗೆ ಹೆಚ್ಚಿಗೆ ಮಾಡಿದ್ದಾರೆ ಟ್ಯಾಕ್ಸ್ ನ? ಉದಾಹರಣೆಗೆ ಅಬಕಾರಿ ಇಲಾಖೆಯ ಟ್ಯಾಕ್ಸ್ ಒಂದು ಕ್ವಾರ್ಟರ್ಗೆ 60 ರೂಪಾಯಿನ ಹೆಚ್ಚು ಮಾಡಿದ್ದಾರೆ. ಒಂದು ಕ್ವಾರ್ಟರ್ಗೆ 60 ರೂಪಾಯಿಯನ್ನು ಹೆಚ್ಚಿಗೆ ಮಾಡಿದ್ದಾರೆ. ಇವರು ಹೇಳ್ತಾ ಇದ್ದಾರೆ, ನಾವು ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತೀವಿ ಒಂದು ತಿಂಗಳಿಗೆ ಅಂತ. ಒಬ್ಬ ವ್ಯಕ್ತಿ ಒಂದ್ ದಿನಕ್ಕೆ ಒಂದ್ ಕ್ವಾರ್ಟರ್ ತೆಗೆದುಕೊಂಡ್ರೆ 30 ದಿನಕ್ಕೆ ಎಷ್ಟಾಯ್ತ್ರಿ? 6 ಮೂರ್ಲೆ 6 ಮೂರ್ಲೆ 18, 1800 ರೂಪಾಯಿ ಅಲ್ಲೇ ಆಯ್ತು. ಬರೀ ಒಂದು ಟ್ಯಾಕ್ಸ್ ನಿಂದ, ಬರೀ ಒಂದು ಟ್ಯಾಕ್ಸ್ ನಿಂದ 1800 ರೂಪಾಯಿ ಅಲ್ಲೇ ಆಯ್ತು. 2000 ರೂಪಾಯಿ ಮಹಿಳೆ ಕೊಡ್ತಾರೆ. ಅಂದ್ರೆ ಗಂಡಸರ ಹತ್ರ ಕಿತ್ಕೊಡೋದು, ಹೆಣ್ಮಕ್ಳಿಗೆ ಕೊಡೋದು.
ಇದು ಸರ್ಕಾರದ ಧೋರಣೆ. ಒಂದು. ಎರಡನೇದು, ಒಂದಡಿಗೆ 100 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಒಂದಡಿಗೆ ರಿಜಿಸ್ಟ್ರೇಷನ್ ಫೀಸ್ 100 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಎಷ್ಟಾಯ್ತು? 1000 ಅಡಿಗೆ ಎಷ್ಟಾಯ್ತು ಅಲ್ವಾ? ಹೀಗೆ ಒಂದಲ್ಲ ಎರಡಲ್ಲ, ಈ ತರ ಅನೇಕ ಹೇಳ್ತಾ ಹೋಗ್ಬೋದು ಈ ಸರ್ಕಾರ. ಹಾಗಾಗಿ ಇದು ಲೂಟಿಕೋರರ ಸರ್ಕಾರ. ಮತ್ತು ಸಿದ್ದರಾಮಯ್ಯ ಅವರ ಮಗ ಒಂದು ಟ್ರಾನ್ಸ್ಫರ್ ಇಷ್ಟು ಅಂತ ವಸೂಲಿ ಮಾಡ್ತಾ ಇದ್ದಾರೆ. ಇದೊಂದು ವಸೂಲಿ ಸರ್ಕಾರ, ಇದೊಂದು ಟ್ರಾನ್ಸ್ಫರ್ ದಂಧೆಯಲ್ಲಿ ಮುಳುಗಿರ್ತಕ್ಕಂಥ ಸರ್ಕಾರ. IAS ಆಫೀಸರ್ಗೆ 1 ಕೋಟಿ ರೂಪಾಯಿ, 1 ಕೋಟಿ ರೂಪಾಯಿಂದ 5 ಕೋಟಿ ರೂಪಾಯಿವರೆಗೆ ತೆಗೆದುಕೊಳ್ತಾರೆ ಒಂದು ಟ್ರಾನ್ಸ್ಫರ್. ಇನ್ನು ಟ್ರಾನ್ಸ್ಫರ್ ಪಾಲಿಸಿ ಆಂತರಿಕ, not announced ಅಲ್ಲ, ಘೋಷಿತ ಅಲ್ಲ, ಅಘೋಷಿತ ಪಾಲಿಸಿ ಏನಪ್ಪಾ ಅಂತ ಹೇಳಿದ್ರೆ, ಈಗ ಏನಿದ್ರು ಅದೇ ಜಾಗದಲ್ಲಿ ಮುಂದುವರಿಬೇಕು ಅಂದ್ರೂ ಕೂಡ ದುಡ್ಡು ಕೊಡ್ಬೇಕು, ಇಲ್ಲ ಅಲ್ಲಿಂದ ಬೇರೆ ಡಿಪಾರ್ಟ್ಮೆಂಟ್ಗೆ ವರ್ಗಾವಣೆ ಆಗ್ಬೇಕು ಅಂದ್ರೂ ಕೂಡ ದುಡ್ಡು ಕೊಡ್ಬೇಕು. ಉಳಿಬೇಕಾ ದುಡ್ಡು ಕೊಡ್ಬೇಕು, ಉಳಿಯಲ್ವ ಬೇರೆ ಕಡೆ ಹೋಗ್ಬೇಕಾ ದುಡ್ಡು ಕೊಡ್ಬೇಕು. But any condition you have to give money. ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಕಾಶ್ಮೀರಕ್ಕೆ ವಿದೇಶಿ ಕಂಪನಿಗಳು ಬರ್ತಾ ಇದ್ದಾವೆ. ನಿಮ್ ಕಂಪನಿ ನೀವಿದ್ದಾಗ ನರ ಪಿಳ್ಳೆ ಬರ್ತಿರ್ಲಿಲ್ಲ. ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಇವರು ಡೆಲ್ಲಿನಲ್ಲಿ ಹೋದ್ರು, ಇಡೀ ವಿದೇಶದ ಪ್ರಧಾನಮಂತ್ರಿಗಳು, ವಿದೇಶದ ಬೇರೆ ಬೇರೆ ದೇಶಗಳ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಪ್ರಪಂಚಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಮತ್ತೆ ನರೇಂದ್ರ ಮೋದಿ ಸರ್ಕಾರ ಬರಬೇಕು ಅಂತ. ಅನೇಕ ಹತ್ತಾರು ದೇಶಗಳ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಹಂಗಾಗಿ ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಕ್ ಹೋಗಲ್ಲ. ಒಂದನ್ನೇ ನಾನು ವಿನಂತಿ ಮಾಡ್ತೇನೆ, ನಾವೆಲ್ಲರೂ ಕೂಡ ಪುಣ್ಯ ಕಾಲದಲ್ಲಿದ್ದೇವೆ. ನಾನು ಹೋದ್ಸರಿ ಬಂದಾಗ ಹೇಳಿದ್ದೆ, ಪುಣ್ಯ ಕಾಲದಲ್ಲಿದ್ದೇವೆ. ಯಾವ ಕಾರಣಕ್ಕೆ? ಒಂದು, ನರೇಂದ್ರ ಮೋದಿಯಂತಹ ಒಬ್ಬ ಅತ್ಯಂತ ಪ್ರಾಮಾಣಿಕ, ದೇಶಕ್ಕೋಸ್ಕರನೇ ಹಗಲು ರಾತ್ರಿ ಋಷಿಯಂತೆ ಮಹರ್ಷಿಯಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಅವರ ಕಾಲದಲ್ಲಿ ನಾವಿದೀವಿ ಅನ್ನೋದೇ ನಮ್ಮ ಪುಣ್ಯ. ಎರಡನೇದು, ಶ್ರೀರಾಮ ಮಂದಿರ ಆಗ್ಬೇಕು ಅಂತೇಳಿ ಅನೇಕ ಸಾಧರು, ಸಂತರು, ಮಹರ್ಷಿಗಳು ಎಲ್ಲರೂ ಕೂಡ ಹೋರಾಟ ಮಾಡಿದ್ದಾರೆ. ಅವರ ಕಾಲದಲ್ಲಿ ಆಗಿರ್ಲಿಲ್ಲ. ನಮ್ಮ ಕಾಲದಲ್ಲಿ ಶ್ರೀರಾಮ ಮಂದಿರ ಆಯಿತು, ಕಣ್ಣಾರೆ ನೋಡ್ತಾ ಇದ್ದೀವಿ. ಆ ಶಿಲೆಯನ್ನ ನೋಡಿದ್ರೆ, ಆ ಬಾಲರಾಮನ ಶಿಲೆಯನ್ನ ನೋಡಿದ್ರೆ ಏನಪ್ಪ ಇದು ಮಂದಿರ ಅಂತ ಆ ಒಂದು ಭಾವನೆ ನಿರ್ಮಾಣ ಆಗುತ್ತೆ. ಸೊ ಹಾಗಾಗಿ ಯಾರ್ಯಾರು ಅಯೋಧ್ಯೆಗೆ ಹೋಗೋರು ಇದೀರಿ ಒಂಚೂರು ಕೈ ಮೇಲೆ ಮಾಡಿ ನೋಡೋಣ. ಅಯೋಧ್ಯೆಗೆ ಹೋಗೋರು ಇದೀವಿ ನಾವು ಮುಂದೆ ಅನ್ನೋರು ಎಲ್ಲರೂ ಯಾವಾಗ ಆ ಡೇಟ್ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾರು ಹೋಗೋರಿದ್ದಾರೆ, ರಿಸರ್ವೇಶನ್ ಆಗಿದೆಯಾ? ಇದಾರೆ ಅನೇಕರು. ಅದಕ್ಕೆ ನಾನು ಲಾಸ್ಟ್ ವಿನಂತಿಯನ್ನ ಮಾಡ್ತೇನೆ, ಈ ಸಾರಿ ಒಂದು ವಿಶಿಷ್ಟವಾಗಿರುವಂತ ಚುನಾವಣೆಯನ್ನ ಮಾಡೋಣ. ಅದೇನಪ್ಪಾ ಅಂತ ಹೇಳಿದ್ರೆ, ನರೇಂದ್ರ ಮೋದಿಜಿಯವರ ಈ ಒಂದು ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂತ ಚುನಾವಣೆ ಏನಿದೆಯಲ್ಲ, ಬಳ್ಳಾರಿನ ಇದುವರೆಗೆ ಹೈಯೆಸ್ಟ್ ಲೀಡ್ ಅನ್ನ ಗೆಲ್ತಕ್ಕಂಥ ಚುನಾವಣೆ ಇದಾಗಬೇಕು, ಹೈಯೆಸ್ಟ್ ಲೀಡ್. ಅದಕ್ಕೋಸ್ಕರ ಮನೆ ಮನೆಗೆ ಹೋಗೋಣ, ಕರಪತ್ರವನ್ನ ಕೊಡೋಣ, ಪೋಸ್ಟ್ ಮ್ಯಾನ್ ರೀತಿನಲ್ಲ, ಅವ್ರ ಮನೆಗಿದ್ದು ಒಳಗೆ ಹೋಗಿ ಎಕ್ಸ್ಪ್ಲೈನ್ ಮಾಡಿ, ನಿಮಗೆ 2000 ರೂಪಾಯಿ ಬರುತ್ತೆ ಅಂತ ಇರ್ಬೋದು, ಆದ್ರೆ ದೇಶದ ಮುಂದಿನ ದೃಷ್ಟಿಯಿಂದ ನೀವು ಬಿಜೆಪಿ ಕಮಲದ ಹೂವಿಗೆನೆ ಓಟ್ ಹಾಕ್ಬೇಕು ಅಂತ ಅವ್ರಿಗೆ ಕನ್ವಿನ್ಸ್ ಮಾಡ್ಬಾರ್ದು. ಯಾಕೆ? ಈ ಸಿದ್ದರಾಮಯ್ಯನ ವಸೂಲಿ ಸರ್ಕಾರದಲ್ಲಿ ಜನರೆಲ್ಲರೂ ಕೂಲಿ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ವಸೂಲಿ ಮಾಡ್ತಾ ಇದ್ದಾರೆ, ಜನರು ಕೂಲಿ ಮಾಡ್ಬೇಕಾಗಿದೆ. ಜನರೆಲ್ಲರೂ ಕೂಲಿ, ರಾಜ್ಯ ಸರ್ಕಾರ ಮಾತ್ರ ವಸೂಲಿ. ಹಂಗಾಗಿ ಈ ಸರ್ಕಾರವನ್ನ ನಾವು ಬಟಾ ಬಯಲು ಮಾಡಬೇಕು, ತಿಳಿಸ್ಬೇಕು. ಪಾಪದಾಗಿದೆ. ಈಗ ನಮ್ಮ ಗುರುಲಿಂಗನಗೌಡರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಪ್ರೊಟೆಸ್ಟ್ ಮಾಡಿ ಬಂದ್ರು, ಹಸುಗಳನ್ನ ಕೊಂಡೋಗಿ 719 ಕೋಟಿ ರೂಪಾಯಿ ಹಾಲಿನ ಪ್ರೋತ್ಸಾಹ ದರದ ಬರ್ಬೇಕಾಗಿತ್ತು, ಬಂದಿಲ್ಲ. ಅನೇಕ ಇಲಾಖೆಗಳಿಗೆ ವೇತನ, ಸ್ಯಾಲರಿ, ಸಂಬಳ ಬಂದಿಲ್ಲ. ಹಾಲು ಪ್ರೊಡಕ್ಷನ್ ಕಡಿಮೆ ಆಗಿದೆ, ಬೇಸಿಗೆ ಇದೆ, ಪ್ರೊಡಕ್ಷನ್ ಕಡಿಮೆ ಆಗಿದೆ, ಮೇವಿಲ್ಲ. ಹಂಗಾಗಿ ನಾವು ಈ ಒಂದು ಸಿದ್ದರಾಮಯ್ಯ ಸರ್ಕಾರವನ್ನ ಏನಾದ್ರೂ ಮಾಡಿ ನರೇಂದ್ರ ಮೋದಿಜಿಯವರ ಕಪ್ಪು ಮಸಿ ಬಳಿಬೇಕು ಅನ್ನುವಂತ ಈ ದುಷ್ಟ ಪ್ರಯತ್ನ ಏನಿದೆಯಲ್ಲ, ಒಂದು ಅಂಕಿ ಅಂಶ ಹೇಳ್ತೀನಿ. ಇವತ್ತು ಪ್ರಜಾವಾಣಿನಲ್ಲಿ, ವಿಜಯ ಕರ್ನಾಟಕದಲ್ಲಿ, ಕನ್ನಡಪ್ರಭದಲ್ಲಿ ಜಾಹೀರಾತಿದೆ, ನನ್ನ ತೆರಿಗೆ ನನ್ನ ಹಕ್ಕು. ನಾನು ಪ್ರಶ್ನೆ ಕೇಳಿ, ನನ್ನ ತೆರಿಗೆ ನನ್ನ ಹಕ್ಕು. ಒಂದ್ 4% ಜನ ಮಾತ್ರ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಇಲ್ಲಿ ಯಾರು ಇದ್ದಾರೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು? ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಅವ್ರು ಹೇಳಿ, ನಮ್ಮ ಟ್ಯಾಕ್ಸ್ ಏನಿದೆ ನಮಗೆ ಉಪಯೋಗ ಮಾಡ್ಬೇಕು, ಬೇರೆಯವ್ರಿಗೆ ಯಾಕೆ ಉಪಯೋಗ ಮಾಡ್ತಾ ಇದ್ದೀರಿ ಅಂತ ಕೇಳ್ಬಿಟ್ರೆ ಏನಾಗುತ್ತೆ ಪರಿಸ್ಥಿತಿ? ಬೆಂಗಳೂರಿನಲ್ಲಿರುವಂತ ಇಂಡಸ್ಟ್ರಿಯಲಿಸ್ಟ್ಗಳು, ಬೆಂಗಳೂರಿನಲ್ಲಿರ್ತಕ್ಕಂಥ ಶ್ರೀಮಂತರು 68% ಹಣ, ಕರ್ನಾಟಕದ ಒಟ್ಟು ಹಣದಲ್ಲಿ 68% ಟ್ಯಾಕ್ಸ್ ನ ಹಣ ಇದೆ ಬೆಂಗಳೂರಿಂದ. ಬೆಂಗಳೂರು ಡಿಮ್ಯಾಂಡ್ ಮಾಡಿ ನಾವೊಂದು ಸಪರೇಟ್ ರಾಜ್ಯ ಮಾಡ್ಕೊಳ್ತೀವಿ, ನಮ್ಮ ಹಣ ನಾವು ಅಷ್ಟೇ ನಮಗೆ ಅಷ್ಟೇ ಉಪಯೋಗಿಸಿ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಏನಾಗುತ್ತೆ? ಸಿದ್ದರಾಮಯ್ಯನಂತಹ ಒಬ್ಬ ಬೂಸಾ ಎಕನಾಮಿಸ್ಟ್, ಡೋಂಗಿ ಎಕನಾಮಿಸ್ಟ್, ಢೋಂಗಿ ಅರ್ಥಶಾಸ್ತ್ರಜ್ಞ ಸಿದ್ದರಾಮಯ್ಯನಂತವರು ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯ ಅವರು ಒಬ್ಬ ಡೋಂಗಿ ಅರ್ಥಶಾಸ್ತ್ರಜ್ಞ. ಅದೇ ಪ್ರೊಫೆಸರ್ ನಂಜುಂಡಸ್ವಾಮಿ ಇದ್ದಿದ್ರೆ ಹೇಳ್ತಾ ಇದ್ರು ಇವ್ರಿಗೆ ಸರಿಯಾಗಿ.
ಮೀಟಿಂಗ್ ಮನುಷ್ಯನ.
ಹಾಗಾಗಿ ಕರ್ನಾಟಕ ರಾಜ್ಯಕ್ಕೆ ಏನು ಬರ್ತಾ ಇದೆ, ಯಾವುದೇ ಒಂದು ನಯಾ ಪೈಸೆನೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿಲ್ಲ. UPA government ಇದ್ದಾಗ ನಮ್ಮ ರಾಜ್ಯಕ್ಕೆ ಬಂದಿರತಕ್ಕಂಥ ಹಣ 83,000 ಕೋಟಿ ರೂಪಾಯಿ. ಎಷ್ಟು? 83,000 ಕೋಟಿ. ನಮ್ಮ ನರೇಂದ್ರ ಮೋದಿ ಸರ್ಕಾರದಲ್ಲಿ ಕರ್ನಾಟಕಕ್ಕೆ ಬಂದಿರತಕ್ಕಂಥ ಹಣ 2,13,000 ಕೋಟಿ. ಯಾವ್ದು ಜಾಸ್ತಿ? ನಮ್ಮ ಸರ್ಕಾರದಲ್ಲಿ ತಾನೆ. ಹಾಗಾಗಿ ಇದನ್ನ ಜನತೆಗೆ ಸರಿಯಾಗಿ ಅರ್ಥ ಮಾಡಿಸ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು. ಒಂದು ನಿಷ್ಠೆಯ.